ಎಂಚೊಲ್ಲರು ಪೂರ. ಇವತ್ತೊಂದು ಆರೋಗ್ಯಕರವಾದಂಥ ಸೂಪರ್ ಆಗಿರುವಂತಹ ಮೆಂತ್ಯ ಕಾಳಿನ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಮೆಂತ್ಯ ಕಾಳು ಪಲ್ಯ ಮಾಡಲಿಕ್ಕೆ ನಾನು ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದಾಗ ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಕೆಂಪು ಮೆಣಸು ಮತ್ತು ಒಗ್ಗರಣೆ ಸೊಪ್ಪು ಹಾಕಿ ಬಾಡಿಸ್ತಾ ಇದ್ದೇನೆ. ಚೆನ್ನಾಗಿ ಬಾಡಿಸಿಕೊಳ್ಳಿ. ಮೆಂತ್ಯಕಾಳು ಸ್ವಲ್ಪ ಕಹಿಯಾಗಿರುವ ಕಾರಣ ನಾನು ಎರಡು ಟೊಮೆಟೊವನ್ನು ಹಾಕಿದ್ದೇನೆ. ಅದೇ ರೀತಿ ಹತ್ತರಿಂದ ಹನ್ನೆರಡು ಮೆಣಸು ಮತ್ತು ಎರಡು ನೀರುಳ್ಳಿಯನ್ನು ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಬಾಡಿಸಿಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಿದ್ದೇನೆ. ಉಪ್ಪು ಹಾಕಿದಾಗ ಸ್ವಲ್ಪ ಬೇಗ ಬೇಯುತ್ತೆ ಅನ್ನೋ ಉದ್ದೇಶಕ್ಕೆ. ಚೆನ್ನಾಗಿ ಫ್ರೈ ಆಗಲಿ. ಟೊಮೆಟೊದ ನೀರೆಲ್ಲ ಬಿಡ್ತದೆ, ಆವಾಗ ಅದು ಕಂಪ್ಲೀಟಾಗಿ ಬೆಂದಿದೆ ಅಂತ ಲೆಕ್ಕ. ಇವಾಗ ಇದಕ್ಕೆ ನಾನು ನೋಡಿ ಕಂಪ್ಲೀಟಾಗಿ ನೀರು ಬಿಟ್ಟಿದೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೇನೆ. ಇವಾಗ ನಾನು ಮೊಳಕೆ ಬರಿಸಿದಂತಹ ಮೆಂತ್ಯ ಕಾಳು ನೋಡಿ, ಸುಮಾರು ಹತ್ತರಿಂದ ಹದಿನಾಲ್ಕು ಗಂಟೆ ನಾನು ನೀರಲ್ಲಿ ಹಾಕಿದ್ದೆ. ಇದನ್ನು ನಾನು ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಮೊಳಕೆ ಬಂದಿದೆ. ಇನ್ನೂ ಜಾಸ್ತಿ ಟೈಮ್ ಇಡ್ಬೋದಿತ್ತು, ಆದರೆ ನನಗೆ ಸಾಕು ಅಂತ ಅನಿಸ್ತು. ನೋಡಿ, ಇವಾಗ ಇದನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ ಬೇಯಲಿ, ಆವಾಗ ಅದರ ಹಸಿ ವಾಸನೆ ಎಲ್ಲ ಬಿಡುತ್ತೆ. ಇವಾಗ ಸ್ವಲ್ಪ ನೀರು ಹಾಕಿ, ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕಿ ನಾನು ಬೇಯಿಸ್ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೇನೆ. ಬೇಯ್ದಿದೆ ನೋಡಿ, ಕಲರ್ ಯಾವ ರೀತಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಇವಾಗ ಫೈನಲಿ ಮೆಂತ್ಯ ಕಾಳಿನ ಪಲ್ಯ ರೆಡಿಯಾಗಿದೆ. ಇದು ತುಂಬ ಆರೋಗ್ಯಕರವಾದಂಥದ್ದು, ಎಲ್ಲರೂ ಮಾಡಿ ಕೂಡ ತಿನ್ನಬಹುದು. Thank you for watching.